ಕರ್ನಾಟಕ ವಿದ್ಯುತ್ ಪ್ರಸರಣ ನಿಯಮ ನಿಗಮಿತ ಹಾಗೂ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಎಂಬಿ ರಸ್ತೆ ಕೋಲಾರರವರ ವಾರ್ಷಿಕ ಮಹಾಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಪ್ರತಿಭಾ ಪುರಸ್ಕಾರ. ಕೋಲಾರ ನಗರದ ಹಾಲಿಸ್ಟಾರ್ ಸಮುದಾಯ ಭವನದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಯಮ ನಿಗಮಿತ ಮತ್ತು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ನೌಕರರ ಪತ್ತಿನ ಸಹಕಾರ ಸಂಘ ನಿಯಮಿತ ಎಂಬಿ ರಸ್ತೆ ಕೋಲಾರರವರ ವಾರ್ಷಿಕ ಮಹಾಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾಸಭೆ ನಡೆಯಿತು. ಸಂಘದ ಚಟುವಟಿಕೆಗಳು ಮತ್ತು ವಾರ್ಷಿಕ ಆರ್ಥಿಕ ವರದಿಯನ್ನು ಸದಸ್ಯರು ಮತ್ತು ಕಾರ್ಯಕಾರಿ ಮಂಡಳಿಯವರ ಸಮಕ್ಷಮದಲ್ಲಿ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರಾದ ಬೈರೆಡ್ಡಿ, ಸಂಘವು ಒಂದು ಕೋಟಿ ಹದಿನಾರು ಲಕ್ಷ ರುಗಳ ನಿವ್ವಳ ಲಾಭ ಗಳಿಸಿದ್ದು, ಮುಂದಿನ ಆರ್ಥಿಕ ವರ್ಷಕ್ಕೆ ಎರಡು ಕೋಟಿಗೂ ಮೀರಿ ಲಾಭ ಗಳಿಸುವ ಗುರಿ ಹೊಂದಲಾಗಿದೆ. ನ್ಯೂನತೆಗಳು ಮತ್ತು ಆಕ್ಷೇಪಣೆಗಳಿಲ್ಲದೆ ನಡೆದ ಸಭೆ ಇದಾಗಿದ್ದು, ಅಧ್ಯಕ್ಷನಾಗಿ ನನ್ನ ಸೇವೆ ಸಂತೋಷ ತಂದಿದೆ. ಸಲಹೆ ಸೂಚನೆಗಳಿಗೆ ಎಲ್ಲರಿಗೂ ಮುಕ್ತ ಅವಕಾಶವಿದೆ. ಸಂಘ ಎಲ್ಲರಿಗೂ ಸೇವೆ ಮಾಡಲು ಸಿದ್ಧವಿದೆ. ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಹಿಂದಿನ ಅಧ್ಯಕ್ಷರಾಗಿದ್ದ ಪ್ರಭಾಕರ್ ಅವರ ಮಾರ್ಗದರ್ಶನದೊಂದಿಗೆ ಮುಂದುವರಿಯುತ್ತಿದ್ದು, ಆರ್ಥಿಕವಾಗಿ ಸಬಲವಾಗಿದೆ ಎಂದರು. ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಸಂಘವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಥಾಪಿತವಾಗಿದ್ದು, ಇಂದಿಗೆ ಇಪ್ಪತ್ತೊಂಬತ್ತು ವರ್ಷಗಳು ಕಳೆದಿದ್ದು, ಇದೇ ಮೊದಲ ಬಾರಿಗೆ ಒಂದು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ನಿವ್ವಳ ಲಾಭ ಗಳಿಸಿದ್ದು, ಸಂಘದ ಕಾರ್ಯಕ್ಷಮತೆ ಮತ್ತು ಸಂಘಟನೆಗೆ ತಕ್ಕ ಫಲ ಸಿಕ್ಕಿದ್ದು, ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಾಲ ದೊರೆಯುವಂತಾಗಲಿ ಎಂದರು. ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಮಾತನಾಡಿ, ಕಳೆದ ಬಾರಿಯ ಸಭೆಯಲ್ಲಿ ನನ್ನ ಅಸಮಂಜಸವನ್ನು ವ್ಯಕ್ತಪಡಿಸಿದೆ. ಆದರೆ ಕೇವಲ ಒಂದೆರಡು ತಿಂಗಳುಗಳಲ್ಲಿ ಕಾರ್ಯಕಾರಿಣಿಯವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದು, ಪತ್ತಿನ ಸಂಘವು ಉತ್ತಮವಾಗಿ ಮುನ್ನಡೆಯುತ್ತಿದೆ ಎಂದರು. ಸುಬ್ರಹ್ಮಣ್ಯವರು ಮಾತನಾಡಿ, ಪ್ರಭಾಕರ್ ಅವರು ಸಂಘದ ಚುಕ್ಕಾಣಿ ಹಿಡಿದಾಗ ಇದ್ದ ಪರಿಸ್ಥಿತಿಯೇ ಬೇರೆ. ಆದರೂ ಅವರು ನಿರಂತರವಾಗಿ ಶ್ರಮವಹಿಸಿ ಸಂಘವನ್ನು ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾದರು. ಅವರ ಮಾರ್ಗದರ್ಶನ ಮುಂದುವರಿಯಲಿ ಎಂದರು. ಎಸ್ಸಿ ಎಸ್ಟಿ ನೌಕರರ ಸಂಘದ ಆನಂದ್ ಮಾತನಾಡಿ, ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ನಡೆಯುತ್ತಿದ್ದು, ಮಕ್ಕಳಿಗೆ ಪ್ರೋತ್ಸಾಹಕವಾಗಿದೆ. ಹಾಗೆಯೇ ಎರಡು ಎಕರೆ ಜಮೀನನ್ನು ಶೀಘ್ರವಾಗಿ ಖರೀದಿಸಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ನಿವೇಶನ ನೀಡುವ ಕೆಲಸವಾಗುತ್ತದೆ. ನಮ್ಮೊಂದಿಗೆ ಐದು ವರ್ಷ ಸಹಕರಿಸಿದರ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿಯಲ್ಲಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿಇಸಿ ನಿರ್ದೇಶಕ ಎಂ ವೆಂಕಟೇಶಪ್ಪ, ಗೌರವಾಧ್ಯಕ್ಷ ಮೊಹಮ್ಮದ್ ಅಬೀದ್ ಅಹ್ಮದ್, ಉಪಾಧ್ಯಕ್ಷ ಎಸ್ ಪ್ರವೀಣ್ ಕುಮಾರ್, ಕಾರ್ಯದರ್ಶಿ ಜಿಕೆ ಸುನೀಲ್ ಕುಮಾರ್, ಖಜಾಂಚಿ ಎನ್ ವಿಜಯ್ ಕುಮಾರ್, ಸಹ ಕಾರ್ಯದರ್ಶಿ ಕೆ ಮಂಜುಳಾ, ಜಂಟಿ ಕಾರ್ಯದರ್ಶಿ S Srinivas Reddy, C E C R Chandru, ನಿರ್ದೇಶಕರಾದ M Prabhakar, R K Srinivas Kumar, M Anand Kumar, K N Ramadevi, P V Shivaprasad Babu, K N Pratap, N M Chandrashekar, C Mamata, J S Sunil, Mehboob Bekkinal, N Satish ಮತ್ತು ಸದಸ್ಯರು ಇದ್ದರು.
ಸ್ಥಿತಿಯಲ್ಲಿ ಪ್ರಭಾಕರ್ ಸಾಹೇಬ್ರಷ್ಟೇ ಒಂದು ಇದು ಇದಿರ್ತಕ್ಕಂಥ ಒಂದು ಕೆಪಾಸಿಟಿ ಇರ್ತಕ್ಕಂಥ ನಮ್ಮ ರೆಡ್ಡಿ ಬೈರೆಡ್ಡಿ ಅವರು ಮತ್ತೆ ಅಧ್ಯಕ್ಷತನ ತಗೊಂಡ್ರು. ಅವರೂ ಸಹ ಬಹಳ ಏನು ದುಡ್ಡು ಕಾಸು ವ್ಯವಹಾರದಲ್ಲಿ ನಾನು ನೋಡಿದಂಗೆ ಬೈರೆಡ್ಡಿ ಇದು ವೆರಿ ವೆರಿ ಗುಡ್. ಒಂದೇ ಒಂದು ರೂಪಾಯಿ ಪೋಲಾಗೋದಕ್ಕಾಗಲಿ ಅಥವಾ ಏನೇನು ಸುಸ್ತಿ ಇತ್ತೋ ಎಲ್ಲರನ್ನೂ ಹುಡುಕಿ ಎಲ್ಲರಿಗೂ ಪತ್ರಗಳನ್ನು ಬರೆದು ಎಲ್ಲ ಸುಸ್ತಿ ಸಾಲವನ್ನು ಅವರು ವಸೂಲಿ ಮಾಡಿದ್ದಾರೆ ಅಂದ್ರೆ ಅವ್ರು ನಿಜವಾಗ್ಲೂ ನಾವು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕಾಗ್ತದೆ. ಮತ್ತೆ.
ಸಹಕಾರ ಸಂಘ ಅವತ್ತು ಸ್ಥಾಪನೆ ಆಯಿತು. ಎಲ್ಲ ಈ ಸಂಘವನ್ನ ಸ್ಥಾಪನೆ ಮಾಡಿದಂಥ ಎಲ್ಲ ಹಿರಿಯರಿಗೂ ಇವತ್ತು ನಾವು ಕೆಲವರು ಇನ್ನೂ ಇದ್ದಾರೆ, ಕೆಲವರು ಮೊನ್ನೆ ಕೂಡ ನಿನ್ನೆ ಕೂಡ ಒಬ್ಬರು ಎಕ್ಸ್ ವಾಯ್ಸ್ ವೆಂಕಟೇಶ್ ಅಂತ ಕೂಡ ಅವರು ತೀರೋದ್ರು. ಸುಮಾರು ಜನ ಇವತ್ತು ನಮ್ಗೇನು ಅಡಿಪಾಯ ಹಾಕಿ ಸುಮಾರು ಇವತ್ತು ಇಪ್ಪತ್ತು ನಾಲ್ಕು ಕೋಟಿಗಳ ಒಂದು ಬಂಡವಾಳ ಇರ್ತಕ್ಕಂಥ ಪತ್ತಿನ ಸಹಕಾರ ಸಂಘ ಆಗಿ, ಒಂದು ಮಾದರಿಯ ಪತ್ತಿನ ಸಹಕಾರ ಸಂಘ ಆಗಿ ಇವತ್ತು ಒಂದು ಕೋಟಿ ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಇವತ್ತು ಒಂದು ವರ್ಷಕ್ಕೆ ಇವತ್ತು ಲಾಭಾಂಶ ಬಂದಿದೆ. ಮತ್ತೆ ಏನು ಹಿಂದೆ ಸುಮಾರು ಸಾವಿರದ ನೂರ ಎಪ್ಪತ್ತು ಜನ ಸದಸ್ಯರಿದ್ರು. ಈಗ ಚಿಂತಾಮಣಿಯಲ್ಲಿ ಪತ್ತಿನ ಸಹಕಾರ ಸಂಘ ಆಗಿದ್ರಿಂದ ಈಗ ಏಳ್ನೂರ ಎಪ್ಪತ್ತೈದು ಜನ ಸದಸ್ಯರಿದ್ದಾರೆ. ಏನು ಮುನ್ನೂರ ಮೂವತ್ತೆಂಟು ಜನ. ಪತ್ತಿನ ಸಹಕಾರ ಸಂಘ ಇನ್ನ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮ ನೌಕರರ ಏನು ಲೋನ್ಸ್ ಆಗಿರ್ಬೋದು ಅಥವಾ ಮುಂದೆ ನಮ್ಮ ಬಿಲ್ಡಿಂಗ್ ಅಸೆಟ್ ಮಾಡ್ಬೇಕು ಅನ್ಕೊಂಡಿದ್ವಿ. ಮುಂದೆ ಅದೇ ಇದರಲ್ಲಿ ಸೈಟ್ಗೆ ಕೂಡ ಮುಂದೆ ನಮ್ಮ ನೌಕರರಿಗೆ ಸಹಕಾರ ಆಗೋ ತರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಈಗ ಏಳು ಲಕ್ಷ ಅವ್ರಿಗೆ ಲೋನ್ ಆಗಿ ಸಾಲದ ರೂಪದಲ್ಲಿ ಕೊಡ್ತಾ ಇದ್ವಿ. ಮತ್ತೆ ಅವರ ಈಗ ಹತ್ತು ಲಕ್ಷ ಮಾಡ್ಬೇಕು ಅಂತ ಕೂಡ ನಮ್ಮ ಧ್ಯೇಯೋದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ನೌಕರರೆಲ್ಲ ಸಹಕಾರ ಕೊಟ್ರೆ ನಮ್ಮ ಮುಂದೆ ಅವೆಲ್ಲ ಕೆಲಸ ಕಾರ್ಯಗಳು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ.
ಸರ್, ಇವತ್ತಿನ ಕಾರ್ಯಕ್ರಮ.
ಇವತ್ತು ಸುಮಾರು ಐದು ವರ್ಷಗಳ ಅವಧಿ ಪತ್ತಿನ ಸಹಕಾರ ಸಂಘದ್ದು ಇದು ಕೊನೆಯ ಜಿಬಿ. ವರ್ಷಕ್ಕೊಂದ್ಸರಿ ನಾವು ಜಿಬಿ ಮಾಡ್ತೀವಿ, ಮತ್ ಮಹಾಸಭೆ ಮಾಡ್ತೀವಿ. ಆ ಈ ಕೊನೆಯ ಮಹಾಸಭೆ ಆಗಿರೋದ್ರಿಂದ ಸುಮಾರು ಏಳ್ನೂರ ಎಪ್ಪತ್ತೈದು ಜನ ನೌಕರರು ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿದ್ದಾರೆ. ಇದು ಬಂಡವಾಳ ಬಂದು ಸುಮಾರು ಇಪ್ಪತ್ನಾಲ್ಕು ಕೋಟಿ ಇದೆ. ಮತ್ತೆ ಅದರಲ್ಲಿ ಲಾಭಾಂಶ ಒಂದು ಕೋಟಿ ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಬಂದಿದೆ. ಅದರಲ್ಲಿ ಈ ಏನು ಪತ್ತಿನ ಸಹಕಾರ ಸಂಘದಿಂದ ನಮ್ಮ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಉದ್ದೇ ಉತ್ತೇಜನವಾಗಿ ಮಾಡ್ತೀವಿ. ಎಸ್ ಎಲ್ ಸಿ ಆದವರಿಗೆ ಮೂರ್ ಸಾವಿರ, ಪಿ ಯು ಸಿ ಆದವರಿಗೆ ಮೂರುವರೆ ಸಾವಿರ, ಮತ್ತೆ ಡಿಗ್ರಿ ಆದವರಿಗೆ ನಾಲ್ಕು ಸಾವಿರ ರೂಪಾಯಿ ಲೆಕ್ಕದಲ್ಲಿ ಮಕ್ಕಳ ಉತ್ತೇಜನಕ್ಕಾಗಿ ಪ್ರೋತ್ಸಾಹಧನವಾಗಿ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಮತ್ತೆ ನಮ್ಮಲ್ಲಿ ಅನಿವಾರ್ಯವಾಗಿ ಏನಾದರೂ ಪ್ರಾಬ್ಲಮ್ಸ್ ಆದ್ರೆ ಅದಕ್ಕೆ ಆ ಹಾಸ್ಪಿಟ್ಲು, ಇನ್ನೊಂದು ಆಕ್ಸಿಡೆಂಟು, ಮದುವೆ ಕಾರ್ಯಕ್ರಮಗಳಿಗೆ, ಇದಕ್ಕೆಲ್ಲನೂ ತುಂಬಾ ಎಮರ್ಜೆನ್ಸಿ ಅಥವಾ ನಮ್ಮ ಎಂಪ್ಲಾಯೀಸ್ಗೆ ಅಪಘಾತಗಳಾದಾಗ ನಮ್ಮ ಸೊಸೈಟಿ ಮುಖಾಂತರ ಸಡನ್ ಆಗಿ ಅವ್ರ ಕೈಲಿ ದುಡ್ಡಿರಲ್ಲ, ಅಂತ ಸಮಯದಲ್ಲಿ ಎರಡು ಲಕ್ಷ ತುರ್ತು ಸಾಲವಾಗಿ ವಿತ್ ಅವ್ರ ಹಾಸ್ಪಿಟಲ್ ಕೂಡ ಕೊಡ್ತೀವಿ. ಇದಕ್ಕೆಲ್ಲ ನಮ್ಮ ಸೊಸೈಟಿ, ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಸೊಸೈಟಿ ಇಂದ ತುಂಬಾ ನಮ್ಮ ನೌಕರಿಗೆ ಬೆನಿಫಿಟ್ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. F D C L Employees Union, F D C L Employees Union, F D C L Employees Union. ಯಾರೇ ಬರಲಿ, ಯಾರೇ ಬರಲಿ, ಪತ್ತಿನ ನೌಕರ ಸಂಘಕ್ಕೆ, ಪತ್ತಿನ ನೌಕರ ಸಂಘಕ್ಕೆ. ಈ ಒಂದು ಸಭೆಯ ಅಧ್ಯಕ್ಷರೇ ಆದಂಥ ನಮ್ಮ ಬೈರೆಡ್ಡಿ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ವೃತ್ತ ಸಮಿತಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಂಘಟನಾ ಕಾರ್ಯದರ್ಶಿಗಳಾದಂಥ ರವಿ ಅವರೇ ಹಾಗೂ ಬೋರ್ಡ್ ಆಫ್ ಅಧ್ಯಕ್ಷರಾದಂಥ.